ಓಕೆ, ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಎಷ್ಟೊಂದು ಕೇಸ್ಗಳು ಹಾಕಿದ್ದಾರೆ, ಎಷ್ಟೊಂದು ಕೇಸ್ಗಳು ನಡೀತಾ ಇದೆ. ಅದರಲ್ಲಿ ಮೊದಲನೇ ಕೇಸ್ ಏನು ಅಂತಂದರೆ ರೆಗ್ಯುಲರ್ ಬೇಲ್ ಬೇಕು ಅಂತ ಒಂದು, ಮತ್ತು ಇನ್ನೊಂದು ಇವರು ಮಧ್ಯಂತರ ಜಾಮೀನನ್ನು ತಗೊಂಡಿದ್ದಾರೆ, ಅದನ್ನು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ ಇವತ್ತು ಕೂಡ ಸಿ.ವಿ. ನಾಗೇಶ್ ಅವರು ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿರುವಂತಹದ್ದು ಅದೊಂದು ಕಡೆ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಈ ಮಧ್ಯಂತರ ಜಾಮೀನನ್ನ ನೀವು ಕ್ಯಾನ್ಸಲ್ ಮಾಡಬೇಕು ಅಂತ ಮತ್ತೊಂದು ಕೇಸು ದರ್ಶನ್ ಅವರ ವಿರುದ್ಧ ಹಾಕಿರುವಂತಹದ್ದು. ಸೊ ಈಗ ಎಷ್ಟೊಂದು ಕೇಸ್ಗಳು ನಡೀತಾ ಇದೆ. ಸೊ ಇವತ್ತು ಏನು ವಾದ ನಡೀತು ಅಂತ ಒಂದಷ್ಟು ಇನ್ಫಾರ್ಮೇಷನ್, ಮೇನ್ ಪಾಯಿಂಟ್ಸ್ಗಳನ್ನ ಹೇಳ್ತೀನಿ. ಈಗಾಗಲೇ ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ.ವಿ. ನಾಗೇಶ್ ಅವರು ವಾದ ಮಾಡಿದ್ರು. ಇನ್ನಿತರ ಆರೋಪಿಗಳು ದರ್ಶನ್ ಅವರ ಜೊತೆ ಯಾರ್ಯಾರು ಬೇಲ್ ಬೇಕು ಅಂತ ಹಾಕಿದ್ರು, ಅವರ ಲಾಯರ್ಗಳು ಕೂಡ ವಾದ ಎಲ್ಲ ಮಾಡಿ ಆಯಿತು. ಇವತ್ತೇನು ಅಂದರೆ ಸ್ಪೆಷಲ್ ಆಗಿ SPP ಅವರು ವಾದ ಮಾಡ್ತಾರೆ, ಪ್ರಸನ್ನ ಕುಮಾರ್ ಅವರು. ಈ ಒಂದು ಸಂದರ್ಭದಲ್ಲಿ ಸಿ.ವಿ. ನಾಗೇಶ್ ಅವರ ವಾದವನ್ನು ನ್ಯಾಯಾಲಯದಲ್ಲಿ ಟೀಕೆ ಮಾಡ್ತಾರೆ. ನ್ಯಾಯಾಲಯದ ಹಾದಿ ತಪ್ಪಿಸೋ ಕಾರ್ಯ ಮಾಡಿದ್ದಾರೆ ಅಂತ ಸಹ ವಾದ ಮಾಡ್ತಾರೆ. ದರ್ಶನ್ ಅವ್ರಿಗೆ ಅತಿ ಶೀಘ್ರದಲ್ಲೇ ಶಸ್ತ್ರಚಿಕಿತ್ಸೆ ಮಾಡಬೇಕು, ಇಲ್ಲ ಅಂತಂದರೆ ಅವ್ರಿಗೆ ಪ್ಯಾರಾಲಿಸಿಸ್ ಆಗುತ್ತೆ ಅಂತ ಹೇಳಿ ಮೆಡಿಕಲ್ ಬೇಲ್ ಮೇಲೆ ಅವರು ಹೊರಗೆ ಬಂದಿರ್ತಾರೆ. ಆದರೆ ಇಷ್ಟು ದಿನ ಆದರೂ ಕೂಡ ಅವರು ಶಸ್ತ್ರಚಿಕಿತ್ಸೆಗೆ ಒಳಗಾಗಿಲ್ಲ. ಇಲ್ಲಿ ಮಧ್ಯಂತರ ಜಾಮೀನು ದುರ್ಬಳಕೆ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ ಇದುವರೆಗೂ 6ನೇ ತಾರೀಕು ಒಂದು ಮೆಡಿಕಲ್ ರಿಪೋರ್ಟ್ ಕೊಟ್ಟಿದ್ದಾರೆ, 21ನೇ ತಾರೀಕು ಮೆಡಿಕಲ್ ರಿಪೋರ್ಟ್ ಕೊಟ್ಟಿದ್ದಾರೆ. 6ನೇ ತಾರೀಕು ಸರ್ಜರಿಗೆ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. 21ನೇ ತಾರೀಕು ದರ್ಶನ್ ಅವರನ್ನು ಶಸ್ತ್ರಚಿಕಿತ್ಸೆಗೆ ಸಿದ್ಧಪಡಿಸಲಾಗ್ತಾ ಇದೆ, ಆದರೆ BP ಕಂಟ್ರೋಲ್ಗೆ ಬರ್ತಾ ಇಲ್ಲ, BP variation ಆಗ್ತಾ ಇದೆ ಅಂತ ಹೇಳಿ ಚಾರ್ಟ್ ಎಲ್ಲ ಕೊಟ್ಟಿದ್ದಾರೆ. ಆದರೆ 2 ರೂಪಾಯಿ ಮಾತ್ರೆ ತಗೊಂಡ್ರೇ ಸಾಕು, BP control ಆಗುತ್ತೆ ಅಂತ ನನಗೆ ಗೊತ್ತಿರೋ ಡಾಕ್ಟ್ರು ಹೇಳಿದ್ದಾರೆ ಅಂತ ಪ್ರಸನ್ನ ಕುಮಾರ್ ಅವರು ವಾದ ಮಾಡ್ತಾರೆ. ಇದುವರೆಗೂ ಫಿಸಿಯೋಥೆರಪಿ ಟ್ರೀಟ್ಮೆಂಟೇ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ಜೈಲಲ್ಲೇ ಕೊಡ್ಬೋದಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಿ.ವಿ. ನಾಗೇಶ್ ಅವರು ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಇಲ್ಲ, ನಾವು ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಯಾವಾಗ ಅನ್ನೋ ಪ್ರಶ್ನೆನ ಹಾಕ್ತಾರೆ. ಅದಕ್ಕೆ ನಾನು ಕೋರ್ಟ್ಗೆ ಹೇಳ್ತೀನಿ ಅಂತ ಹೇಳಿ ಸಿ.ವಿ. ನಾಗೇಶ್ ಅವರು ಹೇಳ್ತಾರೆ. ಸೊ ಆಲ್ರೆಡಿ ಡೇಟ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದಾರಾ ಅಥವಾ ಸಬ್ಮಿಟ್ ಮಾಡ್ತಾರಾ ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಕಾನ್ವರ್ಸೇಷನ್ನ ಕೇಳ್ತಾ ಇದ್ದರೆ ಡೆಫಿನೆಟ್ಲಿ ದರ್ಶನ್ ಅವ್ರಿಗೆ ಆಪ್ರೇಷನ್ ಮಾಡಿಸ್ತಾರೆ. ಅದಕ್ಕೆ ಡೇಟ್ ಕೂಡ ಅವರು ನಿಗದಿ ಮಾಡಿದ್ದಾರೆ. ಸದ್ಯದಲ್ಲೇ ಕೋರ್ಟ್ಗೆ ಬಹುಶಃ ಅದನ್ನು ಅಪ್ಡೇಟ್ ಕೂಡ ಮಾಡಿರ್ತಾರೆ ಅಥವಾ ಮಾಡ್ತಾರೆ. ಅದೇ ರೀತಿ ಪವಿತ್ರ ಗೌಡ ಕಿಡ್ನ್ಯಾಪಲ್ಲಾಗಲಿ ಕೊಲೆಲಾಗಲಿ ಎಲ್ಲೂ ಕೂಡ ಅವಳ ಪಾತ್ರ ಇಲ್ಲ ಅಂತ ಹೇಳಿ ವಕೀಲರಾದಂತಹ ಟಾಮಿ ಸೆಬಾಸ್ಟಿಯನ್ ಅವರು ವಾದ ಮಾಡಿರ್ತಾರೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದಂತಹ ಪ್ರಸನ್ನಕುಮಾರ್ ಅವರು ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶ ಕಳಿಸಿದಾಗ ಇಷ್ಟ ಆಗಲಿಲ್ಲ ಅಂತಂದರೆ ಬ್ಲಾಕ್ ಮಾಡ್ಬೋದಿತ್ತು ಅಥವಾ ಡಿಲೀಟ್ ಮಾಡ್ಬೋದಾಗಿತ್ತು. ಅದಕ್ಕೆ ಬದಲಾಗಿ ರೇಣುಕಾಸ್ವಾಮಿ ಜೊತೆ ಡ್ರಾಪ್ ಮೀ your number ಅಂತ ಹೇಳಿ ಮೆಸೇಜ್ ಮಾಡ್ತಾರೆ. ಆಮೇಲೆ ಆರೋಪಿ ಪವನ್ಗೆ ಸಂಭಾಷಣೆ ಮಾಡುವಂತೆ ಹೇಳಿದ್ದಾರೆ. ಸೊ ರೇಣುಕಾಸ್ವಾಮಿ ಅಪಹರಣದಲ್ಲಿ ಪವಿತ್ರ ಕೈವಾಡ ಇದೆ ಅಂತ ಹೇಳಿ ಅವರು ವಾದ ಮಾಡ್ತಾರೆ. ಅಂತಿಮವಾಗಿ ನ್ಯಾಯಮೂರ್ತಿಗಳು ಪ್ರಕರಣದ ಮುಂದಿನ ವಿಚಾರಣೆಯನ್ನ ಇದೇ ಸೋಮವಾರ ಅಂದರೆ ಡಿಸೆಂಬರ್ 9ನೇ ತಾರೀಕು ಮಧ್ಯಾಹ್ನ 2:30ಕ್ಕೆ ಮುಂದೂಡಿದ್ದಾರೆ. ಬಹುಶಃ ಅವತ್ತು ಕೂಡ ಪ್ರಸನ್ನ ಕುಮಾರ್ ಅವರು ವಾದ ಮಾಡ್ಬೋದು, ನ್ಯಾಯಮೂರ್ತಿಗಳು ಅದನ್ನು ಆಲಿಸ್ತಾರೆ, ತದನಂತರ ಇನ್ನೊಂದು ಡೇಟ್ ಕೊಡ್ತಾರೆ, ಆವಾಗ ತೀರ್ಪನ್ನು ಹೇಳ್ತಾರೆ. ಬೇಲ್ ಸಿಗುತ್ತಾ ಅಥವಾ ರಿಜೆಕ್ಟ್ ಆಯಿತಾ ಅನ್ನೋದು ಅವತ್ತು ನಮಗೆ ಗೊತ್ತಾಗುತ್ತೆ. ಆಮೇಲೆ ವಾದ ಮಾಡುವಂಥ ಸಂದರ್ಭದಲ್ಲಿ ತುಂಬ ವಿಷಯಗಳು ನಡೆದಿರುತ್ತೆ, ಬಟ್ ಎಲ್ಲ ವಿಷಯಗಳನ್ನು ನಾನು ಹೇಳಿರಲ್ಲ. ಆಮೇಲೆ ಕೆಲವೊಂದೊಂದು ವಿಚಾರ ನನಗೆ ಗೊತ್ತಿಲ್ಲ ಅಂದರೆ ಡೈರೆಕ್ಟಾಗೆ ಹೇಳಿರ್ತೀನಿ, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ. ತುಂಬ ಜನ ಕೇಳ್ತಿರ್ತಾರೆ, ಗೊತ್ತಿಲ್ಲ ಅಂದಮೇಲೆ ನೀವೇನಕ್ಕೆ ಸ್ಟೋರಿ ಮಾಡಿ ಹಾಕ್ತಿದ್ದೀರಾ ಅಂತ. ಯಾಕೆ ನಮಗೆ ಗೊತ್ತಿಲ್ಲ ಅಂತ ನಾವು ಡೈರೆಕ್ಟಾಗಿ ಹೇಳ್ತೀವಿ ಅಂದರೆ, ತುಂಬ ಜನ ನನಗೆ ಗೊತ್ತಿದೆ ಅಂತ ತಿಳ್ಕೊಳ್ಳೋಣ ಅಂತ ಫೋನ್ ಮಾಡ್ತಾ ಇರ್ತಾರೆ ಅಥವಾ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಗೊತ್ತಿಲ್ಲ ಅನ್ನೋದನ್ನು ಗೊತ್ತಿಲ್ಲ ಅಂತ ಸ್ಟೋರಿ ಮಾಡಿ ಹಾಕಿರ್ತೀನಿ. ನಿಮಗೇನಾದರೂ ಅದನ್ನು ನೋಡೋಕ್ಕೆ ಕಷ್ಟ ಆದರೆ ದಯವಿಟ್ಟು ನೋಡೋಕ್ಕೆ ಹೋಗಬೇಡಿ. ರೆಗ್ಯುಲರಾಗಿ ನ್ಯೂಸ್ನ ನೋಡಬೇಕು ನಮ್ಮ ಚಾನಲಲ್ಲಿ ಅಂತಲೇ ಸಬ್ಸ್ಕ್ರೈಬ್ ಆಗಿರೋರು ತುಂಬ ಜನ ಇದ್ದಾರೆ, ಅವರಿಗೋಸ್ಕರ ನಾನು ಸ್ಟೋರಿ ಮಾಡಿ ಹಾಕ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.